ನನ್ಗೆ ಸಿ ಅಲ್ಲಿ ಇಪ್ಪತ್ತೇಳು ಲಕ್ಷ ಹತ್ರ ಅಂತಾರೆ, ಇದು ಅಂತಾರೆ.
ಹೌದು.
ನ್ಯೂಮರಾಲಜಿ ಓಕೆ, ಒಂದು ಪರ್ಫೆಕ್ಟ್ ನಂಬರ್ ಎಲ್ಲ ಕ್ಯಾಲ್ಕುಲೇಟ್ ಎಲ್ಲ ಮಾಡುತ್ತೆ. ಬಟ್ ಇದು ನಂಬೋದು ಮೀನ್ಸ್ ನಾನು ಎರಡು ಇದು ಇದನ್ನ ನಂಬುತ್ತೀನಿ ಅದು ನಂಬ್ತೀನಿ ಅಂತೆಲ್ಲ, ಬಟ್ ಎರಡೂನು ಹೇಗೆ ಇದ್ ಮಾಡೋದು?
ಹ್ಮ್
ಒಬ್ಬೊಬ್ರು ಒಂದೊಂದು ಅವ್ರು ಲಾಸ್ಟ್ ಅಲ್ಲಿ ಹೇಳ್ಬಿಡ್ತಾರೆ, ಯಾವುದೇ ಅಸ್ಟ್ರೋ ಯಾವುದೇ ಅಸ್ಟ್ರಾಲಜರ್ ಹೇಳ್ಬಿಡ್ತಾರೆ ನಿಮ್ಮ ಹಣೆ ಬರಕ್ಕೆ ಬಿಟ್ಟಿದ್ದು ಅಂತ.
ನೋಡಿ, ಹೌದು. ಇವಾಗ ನೋಡಿ, ಈಗ ತಾನೇ ಹೇಳಿದ್ವಿ, ಯಾರೋ ಒಬ್ರು ಏಳನೇ ತಾರೀಕು ಹುಟ್ಟಿದ್ದಾರೆ ನೋಡಿ, ಅವರು ಗುಣಲಕ್ಷಣಗಳು ಈ ತರ ಇರುತ್ತೆ ಅಂತ ನಾವ್ ಹೇಳ್ತೀವಿ. ಈಗ ನೀವು ಯಾವ್ದೋ ಒಂದ್ ತಾರೀಕಲ್ಲಿ ಹುಟ್ಟಿರ್ತೀರಿ,
ಕರೆಕ್ಟ್. ನನ್ನ ವೈಫ್ ಅಲ್ಲ, ನನ್ನ ವೈಫ್ ಏಳನೇ ತಾರೀಕೆ, ಸೊ ನೀವ್ ಹೇಳಿದೆಲ್ಲ ಕರೆಕ್ಟ್ ಇದೆ ಸರ್.
ಈಗ ನೀವ್ ಯಾವ್ದೋ ಒಂದ್ ತಾರೀಕಲ್ಲಿ ಹುಟ್ಟಿದ್ದೀರಿ ಅಂತ ಅನ್ಕೊಳ್ಳೋಣ, ಯಾವ್ದೋ ಒಂದ್ ತಾರೀಕು ಇರ್ಬೋದು. ಈಗ ನಾನ್ ಹೇಳ್ತೀನಿ ನೋಡಪ್ಪ, ನಿಮ್ಮ ಗುಣಲಕ್ಷಣ ಹಿಂಗಿದೆ ಅಂತ, ನಿಮ್ಮನ್ನ ನಾನು ನೋಡೇ ಇರಲ್ಲ. ಎಷ್ಟು ಮಟ್ಟಿಗೆ ಅದು ಅದು ಮ್ಯಾಚ್ ಆಗತ್ತೆ ಅಂದ್ರೆ ಒಂದ್ ಏಯ್ಟಿ ಪರ್ಸೆಂಟ್ ಮ್ಯಾಚ್ ಆಗತ್ತೆ, ಟ್ವೆಂಟಿ ಪರ್ಸೆಂಟ್ ಅದು ನ್ಯೂಟ್ರಲ್. ಅದು ಯಾವ್ದನ್ನಾದ್ರೂ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅಂತ ಯಾವ್ದು ಇಲ್ವೇ ಇಲ್ಲ, ಇರ್ಲೂಬಾರ್ದು. ಏಯ್ಟಿ ಪರ್ಸೆಂಟ್ ಮ್ಯಾಚ್ ಆಗತ್ತೆ. ಅದೇ ತರ ಯಾಕೆ ಅಷ್ಟು ಮ್ಯಾಚ್ ಆಗತ್ತೆ ಏಯ್ಟಿ ಪರ್ಸೆಂಟ್? ಅದು ವರ್ಕ್ ಆಗ್ಲಿಲ್ಲ ಅಂದ್ರೆ ಯಾಕೆ ಮ್ಯಾಚ್ ಆಗತ್ತೆ ನಾನು ಕೇಳೋದು.
ಅಲ್ಲ ಕರೆಕ್ಟ್ ಸರ್, ನೀವ್ ಹೇಳುದು ಒಪ್ಕೊಂಡೆ, ಏಯ್ಟಿ ಪರ್ಸೆಂಟ್ ಮ್ಯಾಚ್ ಆಗುತ್ತೆ. ಬಟ್ ಪ್ರಾಬ್ಲಮ್ ಇರೋದು ಪ್ರಪಂಚದಲ್ಲಿ ಈ ಟ್ವೆಂಟಿ ಪರ್ಸೆಂಟೇಜ್ ಜನನೇ ಪ್ರಾಬ್ಲಮ್, ಈ ಏಯ್ಟಿ ಪರ್ಸೆಂಟ್ ನಾರ್ಮಲ್ ಆಗ್ಬಿಡ್ತಾರೆ.
ಹ್ಮ್ ಟ್ವೆಂಟಿ ಪರ್ಸೆಂಟ್ ನೋಡಿ, ಟ್ವೆಂಟಿ ಪರ್ಸೆಂಟ್ ಅದು ಮನುಷ್ಯ ಹೆಂಗೆ ಅಂದ್ರೆ, ಮನುಷ್ಯ ಅರ್ಧ ಸ್ವತಂತ್ರವಾಗಿ ಇದ್ದಾನೆ, ಅವನು ಅರ್ಧ ನೇಚರ್ಗೆ ಅಂಟ್ಕೊಂಡಿದ್ದಾನೆ, ಅರ್ಧ ಸ್ವತಂತ್ರವಾಗಿದ್ದಾನೆ. ಆ ಸ್ವಾತಂತ್ರ್ಯನ ಹೆಂಗೆ, ಇಲ್ಲ ಅಂದ್ರೆ ನಿಮ್ದು ಏನಿಲ್ಲ, ಹಿಂಗ್ ಫ್ರೀ ಫಿಕ್ಸ್ ಆಗ್ಬಿಟ್ಟಿದ್ಯಪ್ಪ, ನಿಮ್ಗೆ ಏನಿಲ್ಲ ತಗೊಂಡೋಗ್ಬಿಟ್. ಈಗ ನೀವೇನೋ ಒಂದ್ ಟೀಚರ್ ಏನೋ ಒಂದು ವರ್ಕ್ ಮಾಡ್ತಿದ್ದೀರಿ ಅಂದ್ರೆ ಬಿಟ್ಬಿಟ್ ಮುಗೀತು, ನಿಮ್ ಕೆಲಸ ನೀವು ಮಾಡ್ಕೊಂಡು ಹೋಗ್ಬೇಕಷ್ಟೇನೆ, ಅದು ಫಿಕ್ಸ್ ಆಗ್ಬಿಟ್ಟಿದ್ದೀರಿ ಅಂದ್ರೆ. ಆ ತರ ಇಲ್ಲ, ನಿಮಗೆ ಸ್ವಾತಂತ್ರ್ಯನೂ ಕೂಡ ಇದೆ ಇದ್ರ ಜೊತೆಗೆ. ಈಗ ಯಾಕೆ ಇಷ್ಟೆಲ್ಲ ಕ್ಲಾಸ್ ಮಾಡಿ ಇಷ್ಟ ಹೇಳ್ತಾ ಇರೋದಂದ್ರೆ, ನಿಮ್ಮ ಏನೋ ಒಂದ್ ಡೆಸ್ಟಿನಿ ಇರುತ್ತೆ, ಅದನ್ನ ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡ್ಕೊಂಡು ನಿಮ್ಮ ಲೈಫ್ ನ ಸ್ಮೂತ್ ಮಾಡ್ಕೊಳಕ್ ಆಗತ್ತೆ ಅಂತ ಹೇಳ್ತಿರೋದು. ಇದನ್ನ ನೀವು ನಂಬಿ ಅಂತ ಯಾರಿಗೂ ಫೋರ್ಸ್ ಮಾಡ್ತಾ ಇಲ್ಲ, ಯಾರಿಗೂ ಹೇಳ್ತಾ ಇಲ್ಲ, ಯಾರಿಗೂ ಇದ್ ಮಾಡ್ತಾ ಇಲ್ಲ. ಏನ್ ಹೇಳ್ತಾ ಇದಾರೆ ಅಂದ್ರೆ, ನಿಮ್ಮ ಹತ್ರ ಒಂದ್ ಗಾಡಿ ಇದೆ, ಸರ್ವಿಸ್ ಮಾಡ್ಸಿ ಅಪ್ಪ, ಒಂದ್ ಸ್ವಲ್ಪ ಆಯಿಲ್ ಬಿಡಿ, ನಿಮ್ ಗಾಡಿ ಮಾರುತಿ ಹೋಗ್ಬಿಟ್ಟು ನಿಮ್ದು ಇನ್ಯಾವ್ದೋ ಒಂದು ಲಕ್ಸುರಿ ಗಾಡಿ ಆಗತ್ತೆ ಅಂತ ಯಾರು ಹೇಳ್ತಾ ಇಲ್ಲ. ಇರೋ ನಿಮ್ಮ ಗಾಡಿ, ನಿಮ್ಮ ಜೀವನ ಏನಿದೆ ಅದನ್ನ ತುಂಬಾ ಸ್ಮೂತ್ ಆಗಿ ಹೋಗಿ. ಯಾವ ಗಾಡಿ ಆದ್ರೇನು ನಿಮ್ destiny important. Time time service ಮಾಡಿಸಿದ್ರೆ ಒಳ್ಳೇದು. ನೀವ್ ಇಲ್ಲಿಂದ ಮೈಸೂರಿಗೆ ಹೋಗ್ತಾ ಇದ್ದೀರಿ, ಮೈಸೂರಿಗೆ ಹೋಗ್ಬೇಕು ಬೆಂಗಳೂರಿಂದ ಅಂತಂದ್ರೆ ನಿಮ್ಗೆ ದಾರಿ ಮೇಲೆ ಎಲ್ಲಿ ತಿಂಡಿ ತಿನ್ಬೇಕು ಅಂತ ಯಾರೋ ಒಬ್ರು ಗೈಡ್ ಮಾಡ್ತಾರೆ. ನಿಮ್ಗೆ ಗೊತ್ತಿಲ್ಲದೆ ಮುಂದೆ ಹೋದ್ರೆ ಹಸ್ಕೊಂಡು ಹೋಗ್ತೀರಿ, ಏನು ತಪ್ಪಿಲ್ಲ. ಯಾರೊಬ್ಬ ನ್ಯೂಮರಾಲಜಿಸ್ಟ್ ಹೇಳ್ತಾರೆ, ನೋಡಿ ಇಂಥ ಕಡೆ ನಿಮ್ಗೆ ತಿಂಡಿ ಸಿಗುತ್ತೆ, ತಿಂಡಿ ತಿನ್ಕೊಂಡು ಹೋಗಿ, ಮುಂದೆ ನೋಡ್ರಿ ಪೆಟ್ರೋಲ್ ಇಂಥ ಕಡೆ ಹಾಕೋಬಹುದು ಅಂತ ಹೇಳ್ತಾನೆ. ನೀವು ಹೋಗೋದು ಹೋಗೇ ಹೋಗ್ತೀರಾ, ಹೆಂಗೋ ಹೋಗ್ತೀರಾ, ಕಷ್ಟ ಪಡ್ಕೊಂಡಾದ್ರೂ ಹೋಗ್ತೀರಾ. ಸೊ ನೀವು ಪ್ಲಾನ್ಡ್ ಆಗಿ ಹೋಗ್ಬೋದು ಅಂತ. ಸೊ ನಿಮ್ಮ ಲೈಫ್ ಅನ್ನ ಪ್ಲಾನ್ ಮಾಡ್ಕೋಬೇಕು. ನೋಡಿ, ನಾವು ತುಂಬಾ ಪ್ರಶ್ನೆಗಳನ್ನ ಇದ್ರ ಬಗ್ಗೆ ಎಲ್ಲ ಕೇಳ್ತೀವಿ, ಆದ್ರೆ ತುಂಬಾ ಸಕ್ಸಸ್ಫುಲ್ ವ್ಯಕ್ತಿಗಳು ನಾವ್ ಅನ್ಕೊಂಡಿರ್ತೀವಲ್ಲ, ತುಂಬಾ ಶ್ರೀಮಂತರು, ಇದನ್ನೆಲ್ಲ ತುಂಬಾ ಚೆನ್ನಾಗಿ ಉಪಯೋಗಿಸ್ಕೊಳ್ತಾರ ಅವ್ರು. ತುಂಬಾ ಕಷ್ಟದಲ್ಲಿ ಯಾರಿರ್ತಾರೆ, ತುಂಬಾ ಕಡಿಮೆ ಸಂಪಾದನೆ ಮಾಡ್ತಿರ್ತಾರೆ, ಅವರು ಇದನ್ನೆಲ್ಲ ನಂಬೋದೇ ಇಲ್ಲ. ಅಯ್ಯೋ ನಮ್ಮ ಹಣೆ ಬರ್ನ ಇಷ್ಟು ಬಿಡು, ಇನ್ನೇನಾಗತ್ತೆ ಅಂತ. ಯಾಕೆ ಅಷ್ಟು ಸಕ್ಸಸ್ಫುಲ್ ಆಗಿರುವಂತವ್ರು ಇದನ್ನೆಲ್ಲ ನಂಬ್ತಾರೆ? ಎಲ್ಲಾ ದೇವಸ್ಥಾನಗಳಿಗೆ ಹೋಗ್ತಾರೆ, ಎಲ್ಲಾ ಜ್ಯೋತಿಷಿಗಳನ್ನು ಜೊತೆಗೆ ಇಟ್ಕೊಂಡಿರ್ತಾರೆ, ಆಲ್ರೆಡಿ ಸಕ್ಸಸ್ ಆಗ್ಬಿಟ್ಟಿರ್ತಾರೆ ಅವರು. ವರ್ಷ ಅರವತ್ ಎಪ್ಪತ್ತು ವರ್ಷ ಆಗಿ ಆದ್ರೂನು ಕೂಡ ಅವರು ಜ್ಯೋತಿಷಿನ ಕರೆದ್ಬಿಟ್ಟು ಕೇಳ್ತಾ ಇರ್ತಾರೆ, ನ್ಯೂಮರಾಲಜಿಸ್ಟ್ ಜೊತೆಗೆ ಇಟ್ಕೊಂಡಿರ್ತಾರೆ, ಎಲ್ಲಾ ದೇವಸ್ಥಾನಗಳಿಗೆ ಹೋಗ್ತಾರೆ, ಪೂಜೆಗಳನ್ನ ಮಾಡಿಸ್ತಾರೆ.
ಭಯ ಸರ್.
ಯಾಕೆ ಮಾಡಿಸ್ತಾರೆ?
ಭಯ ಸರ್.
ಅಲ್ಲ, ನಾನು ಹೇಳ್ತಾ ಇರೋದು ಅರವತ್ ಎಪ್ಪತ್ತು ವರ್ಷನೂ ಆಗಿರುತ್ತೆ ಅವರಿಗೆ, ಭಯ ಪಡೋದು ಮುಗ್ದೋಗಿರುತ್ತೆ ಅವರಿಗೆ. ಅದು ನಿಜ ಕಂಡಿರ್ತಾರ ಅವ್ರು ಅಂತ ನಾನು ಹೇಳ್ತಾ ಇರೋದು. ಅವ್ರ ಜೀವನದಲ್ಲಿ ಇದನ್ನ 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 ಅನುಭವಿಸ್ಲಿ ಅನುಭವಿಸ್ಲಿ.
ಅಲ್ಲ ಸಿ ನಾನು ನಾನು ಅಲ್ಲ, ನಾನು ದೇವ್ನು ನಂಬ್ತೀನಿ, ಜ್ಯೋತಿಷ್ಯನು ನಂಬ್ತೀನಿ, ಎಲ್ಲಾ ನಂಬ್ತೀನಿ. ಬಟ್ ಏನಂದ್ರೆ ಕೆಲವು ಸತಿ ಟಿವಿ ನೋಡ್ತಾ ಇರ್ಬೇಕಾದ್ರೆ ಮನೇಲಿ ನೋಡ್ತಾ ಇರ್ತಾರೆ. ಸೊ ನಾವು ಕುತ್ಕೊಂಡು ನೋಡ್ತಾ ಇರ್ಬೇಕಾದ್ರೆ ಅವ್ರು ಹೇಳೋದ್ ನೋಡ್ರೆ ಹಿಂಗೆ ಆಗೋಗುತ್ತೆ, ಇದ್ದೇ ಆಗೋಗುತ್ತೆ, ನೀವ್ ಹಿಂಗೆ ಆಗೋಗ್ಬಿಡ್ತೀನಿ ಅಂದಾಗ ಬೇಜಾರಾಗುತ್ತೆ.
ಅದು ನೋಡಿ, ಅದು ಅದು ಟಿವಿನಲ್ಲಿ ಬರುವಂತದ್ರ ಬಗ್ಗೆ ಅದು ಜನರಲೈಸ್ ಆಗಿ ಹೇಳ್ತಾರೆ. ನಿಮ್ಗೆ ಗೊತ್ತಿರ್ಬೇಕು, ಯಾವುದೇ ಒಂದು ಜ್ಯೋತಿಷ್ಯಗಳಲ್ಲಿ ಜ್ಯೋತಿಷ್ಯ ಹೇಳುವಾಗ ನಿಮ್ಗೆ ಲಗ್ನ ಅಂತ ಇರುತ್ತೆ, ಮತ್ತೆ ನಿಮ್ಮ ರಾಶಿ ಅಂತ ಇರುತ್ತೆ. ರಾಶಿ ಜನರಲೈಸ್ ಮಾಡಿ ಹೇಳುವಂತದ್ದು ಎಲ್ಲರಿಗೂ. ಲಗ್ನದಲ್ಲಿ ನೀವು ಪರ್ಟಿಕ್ಯುಲರ್ ನಿಮಗೆ ಹೇಳ್ತಾರೆ, ನಿಮ್ ನಿಮ್ಗೆ ನಿಮಗೆ ಹೇಳ್ಬೇಕಂದ್ರೆ ನಿಮ್ಗೆ ಡೇಟ್ ಬರ್ತ್ ಟೈಮ್ ಗೊತ್ತಿರ್ಬೇಕು, ಅದ್ರ ಪ್ರಕಾರ ಯಾವ ಲಗ್ನ ಬರುತ್ತೆ ನೋಡ್ತಾರೆ, ಅದ್ರಲ್ಲಿ ಅದ್ರಲ್ಲಿ ಕರೆಕ್ಟ್ ಆಗಿ ನಿಮಗೆ ಹೇಳ್ತಾರೆ. ಇದು ಜನರಲೈಸ್ ಮಾಡಿ ಹೇಳುವಂತದ್ದು. ಮೇಷರಾಶಿ ಎಲ್ರಿಗೂ ಹಿಂಗಾಗತ್ತೆ ಅಂದ್ರೆ, ಎಲ್ರಿಗೂ ಹಂಗ ಆಗತ್ತಾ ಅಂದ್ರೆ ಆಗದೆ ಇರೋ ಸಾಧ್ಯತೆನೇ ಇರುತ್ತೆ ಆ ರೀತಿ. ಸೊ ಇದ್ರಲ್ಲಿ ನಾವೇನ್ ಹೇಳ್ತಿದೀವಿ ಅಂದ್ರೆ, ನಿಮ್ಗೆ ಕನ್ಸಲ್ಟೇಷನ್ ಕೊಡ್ತಾ ಇಲ್ಲ ನಾವು, ನೀವ್ ಇದನ್ನ ಕಲ್ತ್ಕೊಳ್ಳಿ. ಕಲ್ತ್ಕೊಂಡಾಗ ನಿಮ್ಗೆ ಗೊತ್ತಾಗತ್ತೆ ಇದು ನಿಜಾನ ಸುಳ್ಳ ಅಂತ. ಈಗ ನಾನು ಕಲ್ತ್ಕೊಂಡಿದೀನಿ, ನಿಜಾನ ಸುಳ್ಳ ಅಂತ ನನ್ಗೆ ಗೊತ್ತಾಗತ್ತೆ ಕಲ್ತ್ಕೊಂಡಿರೋದ್ರಿಂದ. ಕಲ್ತ್ಕೊಂಡಿಲ್ಲ ಅಂದ್ರೆ ನಾನು ಅಂತಿದ್ದೆ ಅಯ್ಯೋ ಬಿಡು ಇದೇನು ಅಂತ. ಸೊ ಆದ್ರಿಂದ ಇದನ್ನ ಕಲ್ತ್ಕೊಳ್ಳೋದ್ರಿಂದ, ತಿಳ್ಕೊಳ್ಳೋದ್ರಿಂದ ಇದಕ್ಕೊಂದು ನಮ್ಮ ಲೈಫಿಗೊಂದು ಒಂದು ಬ್ಲೂ ಪ್ರಿಂಟ್ ಸಿಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.